ಸಮಸ್ತರಿಗೂ ನಮಸ್ಕಾರ. ದೇವಿಸ್ ಕಿಚನ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ಕಿಚನ್ನಲ್ಲಿ ಮಾಡೋಣ ಬಿಸಿ ಬಿಸಿ ಕಜ್ಜಾಯ, ಅದು ಅಕ್ಕಿ ಹಿಟ್ಟನ್ನು ಬಳಸದೆ ಅಥವಾ ಅಕ್ಕಿಯನ್ನು ಬಳಸದೆ. ಅದಕ್ಕಿಂತ ಮುಂಚೆ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತೀನಿ. ಹೊಸಬ್ರಾಗಿದ್ದರೆ ಖಂಡಿತ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾಕಷ್ಟು ವಿಡಿಯೋಗಳು ನಿಮಗೋಸ್ಕರ ಬರ್ತಾವೆ, ಬರುತ್ತೆ. ಹಾಗೆ ಹೊಸ ಅಡುಗೆಗಳನ್ನ ಕಲ್ತ್ಕೋಬೋದು. ಇನ್ನು ಆಗಲೇ ಸಬ್ಸ್ಕ್ರೈಬ್ ಆಗಿರೋ ಶೇರ್ ಮಾಡಿ ವಿಡಿಯೋನ ಅಂತ ಹೇಳ್ತಾ ಬನ್ನಿ ಕಲ್ತ್ಕೊಳ್ಳೋಣ ಇವತ್ತು ಒಂದು ಅದ್ಭುತವಾದಂಥ ಕಜ್ಜಾಯ. ನೋಡಿ, ಇಲ್ಲಿ ಅಕ್ಕಿ ಹಿಟ್ಟನ್ನು ನೆನೆಸ್ಬೇಕಾಗಿಲ್ಲ, ಕುಟ್ಟಿ ಅಥವಾ ಅದೇನೋ ಪ್ರೊಸೆಸಿಂಗ್ ಇದೆಯಲ್ಲ ಅವೆಲ್ಲ ಮಾಡೋದು ಬೇಕಾಗಿಲ್ಲ. ರೆಡಿ ಹೇಗೆ ಅಂತಂದರೆ ಗೋಧಿ ಹಿಟ್ಟನ್ನು ಬಳಸಿ ಮಾಡುವಂಥದ್ದು. ಗೋಧಿ ಹಿಟ್ಟು ಮತ್ತು ಬಾಳೆಹಣ್ಣು ಇದೇ ಮೂಲ. ಇವನ್ನ ಬಳಸಿ ಹೇಗೆ ನೀವು ಮಾಡ್ಬೋದು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಪದಾರ್ಥಗಳೇನು ಬೇಕು ಅಂತಂದರೆ ಎಣ್ಣೆ ಕರೀಲಿಕ್ಕೆ ಬೇಕಾಗುತ್ತೆ. ಗೋಧಿ ಹಿಟ್ಟು ಮೂರು ಕಪ್ ಅಂತ ಹೇಳ್ತೀನಿ, ಹೆಚ್ಚು ಕಡಿಮೆ ಆಮೇಲೆ ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳ್ತೀನಿ. ಆನಂತರ ಮೂರು ಸ್ಪೂನ್ ತುಪ್ಪ ಬೇಕಾಗುತ್ತೆ. ಆ ನಂತರದಲ್ಲಿ ಗಸಗಸೆ ಎರಡು ಚಮಚ ಬೇಕಾಗುತ್ತೆ. ಇನ್ನು ಬೆಲ್ಲ ಅರ್ಧ ಕೆ ಜಿಯಷ್ಟು ತೊಗೊಳ್ಳಿ, ಸಿಹಿ ನಿಮ್ಮ ಇಷ್ಟ, ಓಕೆ. ಆನಂತರ ಎರಡು ಬಾಳೆಹಣ್ಣು ಚೆನ್ನಾಗಿದಾಗಿತ್ತು. ಹೇಗೆ ಮಾಡ್ಬೋದು ಇದನ್ನು ಅಂತಂದರೆ ಮೊದಲು ಸ್ವಲ್ಪ ನೀರು ಹಾಕಿ ಅದನ್ನು ಪಾಕಕ್ಕೆ ಸ್ಟವ್ ಮೇಲೆ ಇಟ್ಬಿಡಿ. ಅದಾಗುವಷ್ಟೊತ್ತಿಗೆ ನೀವು ಇಲ್ಲೇನು ಮಾಡಿದರೆ ಈ ಬಾಳೆಹಣ್ಣನ್ನು ಮಿಕ್ಸಿಗೆ ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಮಾಡ್ಕೊಳ್ಳಿ, ನೀರು ಹಾಕೋದು ಬೇಡ. ಈಗ ನೋಡಿ ಕುದೀತಾ ಇದೆಯಲ್ಲ, ಚೆನ್ನಾಗಿ ಕುದಿಬೇಕು. ಒಂದೆಳೆ ಪಾಕ ಬರಬೇಕು ಅಂತಿಲ್ಲ, ಸ್ವಲ್ಪ ಚೆನ್ನಾಗಿ ಕುದೀಲಿ. ಕುದ್ದ ನಂತರ ಏನು ಮಾಡಬೇಕಂದ್ರೆ ಈ ಒಂದು ಪಾಕಕ್ಕೆ ನೀವು ಶೋಧಿಸ್ಕೊಳ್ಬೇಕು ಅಂತಂದರೆ ಶೋಧಿಸ್ಕೋಬೋದು. ನಾನು ಅದರ ಆಪ್ಷನ್ ಕೊಡ್ತೀನಿ. ಒಳ್ಳೆ ಬೆಲ್ಲ ಶೋಧಿಸೋ ಅವಶ್ಯಕತೆ ಇಲ್ಲ, ಇಲ್ಲ ಅಂದರೆ ನೀವು ಶೋಧಿಸ್ಕೋಬೋದು. ಶೋಧಿಸಿದ ನಂತರ ಮತ್ತೆ ಹೀಗೆ ಕುದಿಯೋಕ್ಕಿಟ್ಟು ಅದು ಕುದೀತಾ ಇರುವಾಗ ಈ ಬಾಳೆಹಣ್ಣಿನ ಒಂದು ಏನು ನೀವು ರುಬ್ಕೊಂಡಿದ್ದೀರಾ ಅಷ್ಟೂ ಬಾಳೆಹಣ್ಣನ್ನು ಅದಕ್ಕೆ ಹಾಕ್ಬಿಡಿ. ಏಲಕ್ಕಿ ಹಾಕಬೇಕಾ ಅಂತಂದರೆ ಏಲಕ್ಕಿ ನಿಮಗೆ ಬಿಟ್ಟಿದ್ದು, ನಾನು ಹಾಕ್ತಾ ಇಲ್ಲ ಇದರಲ್ಲಿ. ಸೊ ಏಲಕ್ಕಿ ಹಾಕಿಲ್ಲ, ಬೇಕಾದರೆ ನೀವು ಹಾಕ್ಕೋಬೋದು. ಇದು ಇವ ಎಲ್ಲವನ್ನು ಹಾಕ್ಬಿಟ್ಟು ಬಾಳೆಹಣ್ಣಿಂದ ಎಷ್ಟು ನೀವು ಇಟ್ಕೊಂಡಿದ್ದೀರಾ ಅಷ್ಟನ್ನು ಕೂಡ ಹಾಕ್ಬಿಟ್ಟು ಚೆನ್ನಾಗಿ ನೀವು ಮಿಕ್ಸ್ ಮಾಡಿ ಕುದೀತಾ ಇರಬೇಕು. ಅದು ಚೆನ್ನಾಗಿ ಕುದಿಬೇಕು, ಎರಡೂ ಹೊಂದ್ಕೋಬೇಕು, ಆ ರೀತಿ ಕುದೀತಾ ಇರಲಿ. ಈ ರೀತಿ ಕುದ್ದು ನೊರೆ ಬರುವಾಗ ನೀವು ಮೂರು ಕಪ್ಪು ಗೋಧಿ ಹಿಟ್ಟನ್ನು ನೀವು ಒಟ್ಟಿಗೆ ಹಾಕ್ಬಿಡಿ. ಸೊ ಸ್ವಲ್ಪ ನಾನೀಗ ಹಾಕ್ತಾ ಇರಲಿಲ್ಲ, ಆ ರೀತಿಯಾಗಿ ಹಾಕ್ತಾ ಹೋಗಿ. ಮೂರು ಕಪ್ಪು ಅಂತಂದರೆ ಅಂದಾಜಲ್ಲಿ ನಾನೊಂದು ಹೇಳ್ತೀನಿ ನಿಮಗೆ, ಎರಡು ಒಂದೆರಡು ಪಾವು ಅಂದ್ಕೊಳ್ಳಿ. ಎರಡು ಪಾವಷ್ಟು ಗೋಧಿ ಹಿಟ್ಟನ್ನು ನೋಡ್ಕೊಂಡು ಹಾಕಿ. ನಾನು ಮತ್ತೆ ಹೇಳ್ತಾ ಇದ್ದೀನಿ, ಅದು ಹೇಗೆ ಅಂದರೆ ಇದರಲ್ಲಿ ಇಷ್ಟೇ ಪ್ರಪೋರ್ಷನ್ ಕರೆಕ್ಟಾಗಿ ಹಾಕಿದ್ರೆ ಬರುತ್ತೆ ಅಂತಿಲ್ಲ. ಈ ರೀತಿ ನೀವು ಸ್ವಲ್ಪ ಹಾಕ್ಕೊಂಡು ಗಂಟಿಲ್ದಂಗೆ ಮಿಕ್ಸ್ ಮಾಡ್ತಾ ಹೋಗಬೇಕು. ಸ್ಪೂನಲ್ಲಿ ಬೇಕಾದ್ರೂ ಮಾಡ್ಬೋದು, ಹಲ್ಲೆ ಬೇಕಾದರೂ ಬಳಸ್ಬೋದು. ಈ ರೀತಿ ತಿರುಗಿಸ್ತಾ ಹೋಗಿ. ಸೊ ಆ ನೀರು ಅಂಶ ಎಶ್ ಎಲ್ಲಿವರೆಗೂ ಕಡಿಮೆ ಆಗುತ್ತೋ ಅಲ್ಲಿವರೆಗೂ ಹಾಕ್ತಾ ಹೋಗಿ. ಸೊ ಸ್ವಲ್ಪನೇ ಸೊ ಸ್ವಲ್ಪನೇ ಹಾಕ್ಕೊಳ್ತಾ ಹಾಕ್ಕೊಳ್ತಾ ಮಿಕ್ಸ್ ಮಾಡ್ತಾ ಹೋಗಬೇಕು. ಇದು ಅಷ್ಟು ಏನು ಈ ನಮ್ಮ ರಾಗಿ ಹಿಟ್ಟು ಮಾಡುವಾಗ ಗಂಟಾಗುತ್ತಲ್ಲ, ಆ ರೀತಿ ಗಂಟಾಗಲ್ಲ. ಆದರೂ ಕೂಡ ನೀವು ತಕ್ಷಣ ತಕ್ಷಣ ಈ ರೀತಿ ತಿರುಗಿಸ್ತಾ ಇರಬೇಕು. ಅದು ತುಂಬ ಇಂಪಾರ್ಟೆಂಟು. ಒಂದು ನಿಮಿಷನೂ ಗ್ಯಾಪ್ ಕೊಡೋದು ಹಾಗೆ ನೀವು ತಿರುಗಿಸ್ತಾ ಇರಬೇಕು. ನೋಡಿ, ಇದನ್ನು ಹಲ್ಲೆ ತೊಗೊಂಡೆ. ಸೊ ಈ ರೀತಿ ಹಿಟ್ಟಿಗೆ ನೀವು ಹೇಗೆ ತೊಳಸ್ಕೋತೀರೋ ಆ ರೀತಿ ತೊಳಸ್ಕೊಳ್ತಾ ಹೋಗಬೇಕು. ಸ್ವಲ್ಪ ಗಟ್ಟಿಯಾಗಿದೆ, ಇಷ್ಟು ಸಾಕ ಕನ್ಸಿಸ್ಟೆನ್ಸಿ ಅಂದರೆ ಖಂಡಿತ ಇಲ್ಲ, ಇನ್ನೂ ಆಗಬೇಕು. ಅದಕ್ಕೆ ಏನು ಗೊತ್ತಾ, ನೀವು ಒಂದೊಂದು ಹಂತದಲ್ಲೂ ಮತ್ತೆ ಮತ್ತೆ ಹಾಕ್ಕೊಳ್ತಾ ಹಾಕ್ಕೊಳ್ತಾ ನೀವು ಈ ಚಪಾತಿ ಹಿಟ್ಟು ಕಲಿಸ್ದಾಗೆ ಕಲಿಸ್ತಾ ಹೋಗ್ಬೇಕು. ನೋಡಿ, ಈ ಹದಕ್ಕೆ ಬಂದಮೇಲೆ ಆಯಿತು. ಇಷ್ಟು ತುಂಬ ಮೆತ್ತಗಿರಬಾರ್ದು, ಸ್ವಲ್ಪ ಗಟ್ಟಿ ಇರಬೇಕು. ಆವಾಗ ಒಂದು ಮೂರು ಚಮಚ ತುಪ್ಪ ಹಾಕ್ಕೊಳ್ಳಿ. ಆ ನಂತರದಲ್ಲಿ ಗಸಗಸೆಯನ್ನು ಹಾಕ್ಕೊಂಡ್ಬಿಡಿ. ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡಿ. ಸೊ ಮಿಕ್ಸ್ ಮಾಡಿ ನೀವು ನೋಡಿದಾಗ ನೋಡಿ, ಕೈಯಲ್ಲಿ ಮುಟ್ಟಿದ್ರೆ ನಿಮಗೆ ಇದು ಅಂಟೋದಿಲ್ಲ, ಅಲ್ಲಿಗಾಗಿದೆ, ಸಂಪೂರ್ಣವಾಗಿ ಆಗಿದೆ. ಸೊ ಪಾಕದಲ್ಲಿ ಚೆನ್ನಾಗಿ ಗೋಧಿ ಹಿಟ್ಟು ಹೊಂದ್ಕೊಂಡು ಸರಿಯಾಗಿದೆ. ಸೊ ಈ ಹದ ಆಯಿತು. ಇದಾದ ನಂತರ ಕೆಳಗಿಳಿಸಿ ಆರಬೇಕಾ ತಣಿಬೇಕಾ ಏನಿಲ್ಲ, ತಕ್ಷಣವೇ ಮಾಡ್ಬೋದು. ಸೊ ನೀವೇನು ಮಾಡಿ, ಸ್ವಲ್ಪ ಸಣ್ಣ ಸಣ್ಣ ಉಂಡೆ ಕಜ್ಜಾಯ ಇಲ್ಲಿ ನಾನು ಸ್ವಲ್ಪ ಮೀಡಿಯಮ್ ಸೈಜ್ ಮಾಡ್ತಾಯಿದ್ದೀನಿ, ದೊಡ್ಡದು ಬೇಕಾದರೆ ದೊಡ್ಡ ಉಂಡೆಗಳನ್ನ ಮಾಡ್ಕೊಂಡು ಮಾಡ್ಬೋದು. ಮೊದಲಿಗೆಲ್ಲ ಉಂಡೆ ಮಾಡಿ ಇಟ್ಕೊಂಬಿಡಿ, ಯಾಕಂದರೆ ಆ ಕಡೆ ನೀವು ಎಣ್ಣೆ ಕಾಯಲಿಕ್ಕೆ ಇಡಬೇಕಾಗತ್ತೆ. ಒಂದು ಸೈಡಲ್ಲಿ ನೀವು ಎಣ್ಣೆ ಕಾಯಕ್ಕೆ ಇಟ್ಟಾಗ ಅದು ಎಣ್ಣೆ ಕಾಯ್ತಾ ಇರುತ್ತೆ. ಸೊ ಕಾಯ್ತಾ ಇರುವಾಗ ನೀವೇನು ಮಾಡಬೇಕು, ಇದು ರೆಡಿ ಮಾಡ್ಕೋಬೇಕು. ಸೊ ಕೈಗೆ ಅದ್ಕೊಳಕ್ಕೆ ಒಂಚೂರು ತುಪ್ಪ ಬಳಸ್ಕೊಂಡು ಈ ರೀತಿ ಉಂಡೆ ಮಾಡಿದ ನಂತರ ಇದನ್ನು ಈ ರೀತಿ ತಟ್ಟಿ ಇಟ್ಕೊಳ್ಳಿ. ಸೊ ಚಿಕ್ಕ ಪೂರಿ ಸೈಜ್ಗೆ, ನಮ್ಮ ಪಾನಿಪೂರಿ ಪೂರಿ ಮಾಡ್ತಲ್ಲ ಆ ಸೈಜಿಗೆ ನಾನು ಮಾಡ್ತಾ ಇದ್ದೀನಿ. ಇನ್ನು ಸ್ವಲ್ಪ ದೊಡ್ಡದು, ನೀವು ಬೇಕಾದ್ರೆ ಇನ್ನು ಸ್ವಲ್ಪ ಅಗಲಕ್ಕೆ ಮಾಡಿ ಇಟ್ಕೋಬಹುದು, ಯಾಕಂದರೆ ಪುಟ್ ಪುಟ್ಟದಾಗಿರಲಿ ಅಂತ ನಾನು ಮಾಡ್ತಾ ಇರೋದು. ಸೊ ಈ ರೀತಿ ಎಲ್ಲವನ್ನ ನೀವು ಪ್ರೆಸ್ ಮಾಡಿ ಇಟ್ಕೊಳ್ಳಿ. ಯಾಕೆ ಅಂತಂದರೆ ಎಣ್ಣೆ ಕಾದ್ಮೇಲೆ ನಿಮ್ಗೆ ಟೈಮ್ ಇರೋದಿಲ್ಲ, ಅದಕ್ಕೋಸ್ಕರ ಮಾಡಿಟ್ಕೊಂಡ್ರೆ ಉತ್ತಮ ಅಂತ ಹೇಳ್ತೀನಿ. ಸೊ ಈಗ ಎಣ್ಣೆ ಕಾದಿದೆ. ಎಣ್ಣೆ ಕಾದ್ಮೇಲೆ ಇದನ್ನು ನಿಧಾನಕ್ಕೆ ಒಂದೊಂದಾಗೆ ಹಾಕ್ತಾ ಹೋಗಿ, ಜೋರಾಗಿ ತಪಕ್ಕಂತ ಮೇಲಿಂದ ಹಾಕಬೇಡಿ, ಸೈಡಿಂದ ನೀವು ಹಾಕ್ತಾ ಹೋಗಿ. ಸೊ ಕಾದಿರೋ ಎಣ್ಣೆಗೆ ನೀವು ಒಂದು ಐದರಿಂದ ಆರು ಈ ಸೈಜ್ ಹಾಕ್ಬೋದು. ಇನ್ನು ಸ್ವಲ್ಪ ದೊಡ್ಡದು ಮಾಡಿದ್ರೆ ನೀವು ಮೂರು ಹಾಕ್ಬೋದು. ಬಾಣಲೆ ಮತ್ತು ಎಣ್ಣೆ ಎಷ್ಟು ಹಾಕ್ತೀರಾ ಅನ್ನೋದ್ರ ಮೇಲೆ ನೀವು ಡಿಪೆಂಡ್ ಆಗುತ್ತೆ. ಎಣ್ಣೆ ಅಳತೆ ನಾನು ಇಷ್ಟೇ ಅಂತ ಕೊಡೋದಿಲ್ಲ, ಯಾಕಂದರೆ ಕರೀಲಿಕ್ಕೆ ಎಷ್ಟು ಪ್ರಮಾಣದ ಎಣ್ಣೆ ಬೇಕು ಅಂತ ನಿಮಗೆ ಗೊತ್ತಲ್ವ. ಸೊ ಆ ಪ್ರಮಾಣವನ್ನು ನೀವು ಬಳಸ್ಕೋಬೋದು. ಈ ಈಗ ನೋಡಿ, ಈಗ ನೋಡ್ತಾ ಇದ್ದೀರಲ್ಲ. ಸೊ ಈಗ ನಾವು ಇದನ್ನು ಒಂದೊಂದೇ ತಿರುಗಿಸ್ತಾ ಹೋಗಬೇಕು. ಸೊ ಸಿಂಪಲ್ ಇಂಗ್ರೀಡಿಯೆಂಟ್ಸು, ಇಲ್ಲಿ ನಾವು ಕಾಯಿ ಬಳಸಿಲ್ಲ, ಏಲಕ್ಕಿ ಹಾಕಿಲ್ಲ, ಏನಿಲ್ಲ. ಗೋಧಿ ಹಿಟ್ಟು, ಬಾಳೆಹಣ್ಣು ಮತ್ತು ಬೆಲ್ಲ ಇಷ್ಟೇ ಮೇನಾಗಿ ಬಳಸಿರೋದು. ಸೊ ಇದನ್ನು ಚೆನ್ನಾಗಿ ನೀವು ತಿರುಗಿಸ್ತಾ ಹೋಗಿ. ಆ ಫ್ಲೇಮ್ ನೆನ್ಪಿಡಿ, ನೀವು ಮೀಡಿಯಮ್ ಫ್ಲೇಮ್ ಸಾಕು, ಜಾಸ್ತಿ ಬೇಡ, ಸೀದೋಗ್ಬಿಡುತ್ತೆ. ಅದನ್ನು ನಿಧಾನಕ್ಕೆ ಹೀಗೆ ಮಾಡ್ತಾ ಮಾಡ್ತಾ ಈ ಬಣ್ಣ ಬಂದ ತಕ್ಷಣ ಇನ್ನೊಂದು ಕೈಯಲ್ಲಿ ಹಲ್ಲೆಯನ್ನು ಇಟ್ಕೊಂಡು ನೀವು ಎರಡರಿಂದ ಸ್ವಲ್ಪ ಪ್ರೆಸ್ ಮಾಡಿ ತೆಗಿಬೇಕು, ಇಲ್ಲಾಂದರೆ ಸ್ವಲ್ಪ ತುಂಬ ಎಣ್ಣೆ ಹಾಗಾಗಿರುತ್ತೆ. ಸಾಮಾನ್ಯವಾಗಿ ಗೋಧಿ ಹಿಟ್ಟಿನ ಕಜ್ಜಾಯ ಎಣ್ಣೆ ಹೆಚ್ಚಾಗಿ ಇರೋದಿಲ್ಲ, ಆದರೂ ಕೂಡ ನೀವು ಈ ರೀತಿ ಪ್ರೆಸ್ ಮಾಡಿ ತೆಗೆಯೋದು ಒಳ್ಳೆಯದು. ಒಳಗಡೆ ಎಲ್ಲ ಎಣ್ಣಿನ ಅಂಶ ಅಷ್ಟೊಂದು ಇರೋದಿಲ್ಲ. ನೋಡಿ, ಈ ರೀತಿ ಒಂದೊಂದೇ ಒಂದೊಂದೇ ತೆಕ್ಕೊಳ್ತಾ ಹೋಗಿ, ಸೊ ಬ್ಯಾಚ್ ವೈಸ್ ಮಾಡ್ಕೊಳ್ತಾ ಹೋಗಿ. ರೆಡಿ ಆಯಿತು ನೋಡಿ ಕಜ್ಜಾಯ, ಅದ್ಭುತವಾದಂಥ ಕಜ್ಜಾಯ. ಬಾಳೆಹಣ್ಣು, ಗೋಧಿ ಹಿಟ್ಟು ಮತ್ತು ಬೆಲ್ಲ ಬಳಸಿ ಮಾಡಿದಂಥದ್ದು, ಆರೋಗ್ಯಕ್ಕೂ ಒಳ್ಳೆಯದು. ಹಾಗೆಯೇ ತುಂಬ ದಿನ ಇಡಬಹುದು ಇದನ್ನು. ಹಾಗೆ ನೀವು ನೆಕ್ಸ್ಟ್ ಡೇಗೆ ತಿಂದರೆ ಅಂತೂ ಸಕ್ಕತ್ತಾಗಿರುತ್ತೆ. ಸ್ವಲ್ಪ ಸ್ವಲ್ಪ ಹಳೆದಾಗ್ತಾ ಆಗ್ತಾ ಚೆನ್ನಾಗಿರುತ್ತೆ ಇದು. ಹಾಗಾಗಿ ಮಾಡಿ ನೋಡಿ, ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ಹೇಳಿ. ಸುಲಭವಾಗಿ ಮಾಡಬಹುದು, ಇದಕ್ಕೇನು ಹೆಚ್ಚು ಕಷ್ಟ ಬೇಕಿಲ್ಲ, ಕೆಡುತ್ತೆ ಅನ್ನೋ ಭಯನಿಲ್ಲ. ಮಾಡ್ತೀರಲ್ವಾ? ಮತ್ತೆ ಸಿಗೋಣ, ನಮಸ್ಕಾರ.